ಎಲ್ಲರಿಗೂ ಮೊದಲನೇದಾಗಿ ನನ್ನ ನಮಸ್ಕಾರಗಳು ಮತ್ತು Shivayogi Academy ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇಂದು ನಾವು ಜಗದ್ಗುರು ತೋಂಟದಾರ್ಯ CBSE ಆಂಗ್ಲ ಮಾಧ್ಯಮ ಶಾಲೆಯ ವತಿಯಿಂದ ಗುರುಗಳು ಹಾಗೂ ಗುರುಮಾತೆಯರು ಹಾಗೂ ಸನ್ಮಾನ್ಯ ಪ್ರಾಂಶುಪಾಲರು ಹಾಗೂ ಕರ್ನಾಟಕ ಕೈಮಗ್ಗ ಗಜೇಂದ್ರಗಢ ಇವರ ಸಹಯೋಗದಲ್ಲಿ 8ನೆಯ ತರಗತಿಯ ಗದ್ಯಪಾಠವಾದಂತಹ ಮಗ್ಗದ ಸಾಹೇಬ ಎಂಬ ಗದ್ಯಪಾಠವನ್ನು ಕನ್ನಡದ ಗುರುಗಳಾದಂಥ ವೀರೇಶ್ ಅಂಗಡಿ ಸರ್ ಮತ್ತು ವೀರೇಶ್ ಕುದುರಿ ಸರ್ ಈ ಗದ್ಯಪಾಠವನ್ನು ಪ್ರಾಯೋಗಿಕವಾಗಿ ಮತ್ತು ಪ್ರತ್ಯಕ್ಷವಾಗಿ ಮಕ್ಕಳಿಗೆ ಸ್ಥಳೀಯ ಸಂದರ್ಶನವನ್ನು ನೀಡಿದರು ಹಾಗೂ ಎಲ್ಲ ನಮ್ಮ 8ನೇ ತರಗತಿ ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಂಡಿದ್ದರು. ಮತ್ತು 8ನೇ ತರಗತಿಯ ವರ್ಗದ ಶಿಕ್ಷಕಿಯಾದ ಗುರುಮಾತೆಯಾದಂಥ ಶಾರದಾ ಅಂಬೋರೆ ಗುರುಮಾತೆಯರು ಸಹ ಇಲ್ಲಿ ಇದ್ದರು. ಬನ್ನಿ, ಮಕ್ಕಳಿಗೆ ಇದರ ಸಂದರ್ಶನವನ್ನು ಕೊಡೋಣ.
ಇವಾಗ ಬಂದಿದ್ದೀರಿ ಗಜೇಂದ್ರಗಡ ನೇಕಾರ ಸಹಕಾರಿ ಸಂಘದ ಉತ್ಪಾದಕ ಸಂಘದ ನಿಯಮಿತ ಗಜೇಂದ್ರಗಡ ಅಂತ ಒಂದು ಪುರಾತನವಾದಂತಹ ಹಳೆಯ ಒಂದು ನೇಕಾರ ಸಂಘಕ್ಕೆ ನೀವು ಭೇಟಿ ಕೊಟ್ಟಿದ್ದೀರಿ ಇವತ್ತು. ನಾವು ಈ ನಮ್ಮ ಸಂಘ ಬಂದ್ಬಿಟ್ಟು 1944ರಲ್ಲಿ ಸ್ಥಾಪನೆ ಆಗಿದೆ. 1944, ಸ್ವಾತಂತ್ರ್ಯ ಸಿಗೋಕ್ಕಿಂತ ಪೂರ್ವದಲ್ಲೇ ನಮ್ಮ ಸಂಘದವನ್ನ ಹಿರಿಯರು ಸ್ಥಾಪನೆ ಮಾಡಿದ್ದಾರೆ. ಇವಾಗ ನೀವು ನಮ್ಮ ಸೀರೆ ತಯಾರು ಮಾಡ್ತಾ ಇದ್ದೀವಿ, ಪಟ್ಟೆದಂಚು ಸೀರೆ ಅಂತ ಹೇಳಿ. ಇದು ನಮಗೆ ಈಗ 2025ರಲ್ಲಿ GI tag ಅನ್ನ ನಮ್ಮ ಕೇಂದ್ರ ಭಾರತ ಸರ್ಕಾರ ನೀಡಿದೆ. ಭಾರತದಲ್ಲಿ 656 GI product ಅನ್ನ ಒಂದು ಭಾರತ ಸರ್ಕಾರ ಒಂದು ಭೌಗೋಳಿಕ ಮಾನ್ಯತೆಯನ್ನು ನೀಡಿದೆ. ನಮ್ಮ ಕರ್ನಾಟಕದಲ್ಲಿ 64 GI tag ಅನ್ನು ಹೊಂದಿರತಕ್ಕಂಥ ಪ್ರಾಡಕ್ಟ್ ಇದೆ. ಈಗ ರೀಸೆಂಟ್ ಆಗಿ ಗದಗ ಜಿಲ್ಲೆಯಲ್ಲಿ ಪ್ರಪ್ರಥಮವಾದಂತಹ GI tag ಪಡೆದಂತ ಪ್ರಾಡಕ್ಟ್ ಯಾವ್ದಾದ್ರು ಇದ್ರೆ ಅದು ನಮ್ಮ ಸಂಘದ ಕಾಟನ್ ಪಟ್ಟೆದಂಚು ಸೀರೆ ಅಂತ ಹೇಳ್ಬಿಟ್ಟು. ಇವಾಗ ಅದೇ ನಮ್ಮ ಪಟ್ಟೆಂಚು ಸೀರೆನ ನಾವು ತಯಾರು ಮಾಡ್ತಾ ಇದ್ದೀವಿ. ಈ ಸೀರೆ ಬಗ್ಗೆ, ಮಗ್ಗದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಇದಕ್ಕೆ ಲಾಳಿ ಅಂತಾರೆ, ಇಂಗ್ಲಿಷ್ನಲ್ಲಿ ಮೂಮೆಂಟ್ ಅಂತಾರೆ. ಇದಕ್ಕೆ ನಾವು ಕನ್ನಡದಲ್ಲಿ ಗಣಿ ಅಂತ ಹೇಳ್ತೀವಿ ಮೇಡಮ್. ಇದನ್ನ ಹಾಕಿಬಿಟ್ಟು ಲೂಮಲ್ಲಿ ಅವ್ರು ವರ್ಕಿಂಗ್ ಮಾಡ್ತಾ ಇದ್ದಾರೆ. ಇದಕ್ಕೆ ರೇಡ್ ಅಂತೀವಿ ಮೇಡಮ್, ರೇಡಿಂಗ್. ಕನ್ನಡದಲ್ಲಿ ಪಣಿ ಅಂತ ಹೇಳ್ತೀವಿ. ಇದಕ್ಕೆ ನಂಬರ್ ಇರುತ್ತೆ 60, 90, 92, ಆಮೇಲೆ 42 ಅಂತ ನಂಬರ್ ಇರುತ್ತೆ. ಇದಕ್ಕೆ ಫ್ರೇಮ್ ಸೆಟ್ ಅಂತೀವಿ, ಇದಕ್ಕೆ ರೂಲರ್ ಅಂತೀವಿ, ಇದಕ್ಕೆ ಶಟಲ್ ಅಂತೀವಿ. ಅದು ವಾರ್ಪಿಂಗ್ ಮಾಡ್ಬಿಟ್ಟು ಬೀಮ್ ಅಂತೀವಿ ನಾವು. ಈ ಸೀರೆ ಬಂದ್ಬಿಟ್ಟು ಡಿಸೈನ್ ಗಾಡಿ ದಡಿ ಅಂತೆ, ಫೋರ್ ಗಾಡಿ ದಡಿ, ನಾಲ್ಕು ಗಾಡಿ ದಡಿ. ಇವಾಗ ಹಳ್ಳಿಯಲ್ಲಿ ಬಂಡಿ ಹೋಗ್ಬೇಕಾದ್ರೆ ಆ ಹಳಿ ಇರುತ್ತಲ್ಲ, ಇದಕ್ಕೆ ನಾಲ್ಕು ಗಾಡಿ ದಡಿ ಸೀರೆ ಅಂತೇಳಿ. ಇದಕ್ಕೆ ಟ್ರೆಡಿಷನಲ್ ಬಾರ್ಡರ್ ಇದು, ಬಹಳ ಪುರಾತನವಾದಂತ ಬಾರ್ಡರ್ ಇದು. ಇನ್ನೊಂದು ಇದೆ ಗೊಂಬಿ ದಡಿ ಅಂತೇಳಿ, ಜೋಳದ ತೆನೆ ಆಕಾರದಲ್ಲಿ ಗೊಂಬಿ ತೆನೆ ಇದೆ, ಅದು ನೀವು ನೋಡ್ಬೋದು, ಅದನ್ನು ಇದೆ. ಅದು ಬಿಟ್ಟು ಬಿಟ್ರೆ ಪಟ್ಟೆ ಅಂತ ಸೀರೆ ಪ್ಲೇನ್ ಬಾರ್ಡರ್ ಬರುತ್ತೆ. ನಮ್ಗೆ ಬಂದಿರತಕ್ಕಂತ ಈ ಪಟ್ಟೆ ಅಂತ ಸೀರೆಗೆ ಹಳದಿ ಮತ್ತು ಯೆಲ್ಲೋ ಅಂಡ್ ರೆಡ್ ಬಾರ್ಡರ್ ಇರ್ತಕ್ಕಂಥ ಸೀರೆಗೆ GI tag ಅನ್ನ ನಮ್ಮ ಗೌರ್ಮೆಂಟ್ ಸರ್ಕಾರ ನೀಡಿದೆ.
ನೀವು ಹೇಳಿ, ವರ್ಕ್ ಮಾಡಿ. ಹಾಂ,
ಹಚ್ಚ ಬರ್ತಾ.
ಸಟ್ ಸಟ್.
ಈಗ ಉಸ್ಕೊಂತಾರ ಉಸ್ಕೊಂತಾರ.
ಈ ಒಂದು ಸೀರೆನ ತಯಾರು ಮಾಡ್ಲಿಕ್ಕೆ 6 ಅವರ್ ಬೇಕಾಗುತ್ತೆ. ಡೈಲಿ ಇವರು 2 ಸ್ಯಾರಿನ ತಯಾರು ಮಾಡ್ತಾರೆ.
ಒಂದ್ ಸಾರಿಗೆ ಎಷ್ಟು?
ಒಂದ್ ಸಾರಿಗೆ ₹210 ಪೇಮೆಂಟ್ ಇವರಿಗೆ ಬೀಳುತ್ತೆ.
ಹಾಂ
ಡೈಲಿ 2 ಸಾರಿ ಇವರು ತಯಾರು ಮಾಡ್ತಾರೆ.
ಸರ್, ನಿಮ್ಗೆ ಆರ್ಡರ್ ಕೊಟ್ಟಾದ್ಮೇಲೆ ನೇಯ್ತರು ಅಥವಾ ಇನ್ನು ನೇಯ್ದ ಮೇಲೆ ನೀವು ಮಾರ್ಕೆಟ್ ಕೊಡ್ತೀರಿ?
ಇಲ್ಲ ಸರ್, ನಾವು ಸೀರೆಯನ್ನ ತಯಾರು ಮಾಡಿಬಿಟ್ಟು ನಮ್ಮ ಸೊಸೈಟಿಯ ಒಂದು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಆಮೇಲೆ ವಾಟ್ಸಪ್ ಎಲ್ಲ ಆನ್ಲೈನ್ ಮಾರ್ಕೆಟಿಂಗ್ ಇದೆ.
ಹಾಂ ಸರ್. ಹಾಂ ಹಾಂ.
ಎಲ್ಲ ಆನ್ಲೈನ್ ಮಾರ್ಕೆಟಿಂಗ್.
ಆಲ್ ಇಂಡಿಯಾ ಮಾರ್ಕೆಟ್ನಲ್ಲಿ ಇದು ಕಲ್ಕತ್ತಾ, ಡೆಲ್ಲಿ, ಹೈದರಾಬಾದ್, ಆಂಧ್ರ ಪ್ರದೇಶ, ಹರಿಯಾಣ, ಡೆಲ್ಲಿ ತನಕ ನಮ್ಮ ಇದು ಸೀರೆಯನ್ನ ನಮ್ಮ ಒಂದು ಮಾರಾಟ ಇದೆ ಸರ್.
ಅಂದ್ರೆ ಬೇರೆ ದೇಶಕ್ಕೂ?
ಹಾ.
ಎಕ್ಸ್ಪೋರ್ಟ್ ನಮ್ಮಿಂದ ಆಗೋದಿಲ್ಲ ಸರ್, ಬೇರೆಯವರಿಂದ ಎಕ್ಸ್ಪೋರ್ಟ್ ಅನ್ನ ಮಾಡ್ತಾರೆ.
ಹಾಂ, ಅವ್ರು ಮಾಡ್ತಾರೆ.
ದೇಶಕ್ಕೆ ಅವ್ರ
ಡೈರೆಕ್ಟ್ ಆಗಿ ಎಕ್ಸ್ಪೋರ್ಟ್ ಮಾಡೋದಿಲ್ಲ.
ಹಾಂ ಸರ್, ಇದು ಆಪರೇಷನ್ ಸಿಂಧೂರ ಅಂತೇಳಿ ಏನು ಮಾಡಿದ್ರಂತ, ಬಟ್
ಕಳೆದ ಒಂದು ವರ್ಷದ ಹಿಂದೆ ನಮ್ಮ ಕರ್ನಾಟಕ ಸರ್ಕಾರ ಈ ಒಂದು ಸೀರೆಗೆ ಒಂದು ವಿವಿಧ ರೀತಿಯ ಒಂದು ಮಾದರಿ ಸೀರೆಯನ್ನಾಗಿ ಒಂದು ವಿಶೇಷ ಕಲೆಯನ್ನ ಒಂದು ಗುರುತಿಸಿ ನೇಕಾರಿಗೆ ಒಂದು ಸೀರೆಯನ್ನ ತಯಾರು ಮಾಡ್ಲಿಕ್ಕೆ ಒಂದು ಅವಕಾಶ ಇರ್ತದೆ.
ಹಾಂ ಸರ್. ಹಾಂ ಹಾಂ. ಅವಕಾಶ ಸರ್.
ಆ ಎಲ್ಲ ಜಿಲ್ಲೆಯಲ್ಲಿ ಒಂದು ಸೀರೆಯನ್ನ ತಯಾರು ಮಾಡ್ಕೊಂಡು ನಾವು ಹೋಗಿದ್ವಿ.
ಹಾಂ ಸರ್.
ನಮ್ಮ ಸಂಘದ ವತಿಯಿಂದ ನಾವು ಒಂದು ಆಪರೇಷನ್ ಸಿಂಧೂರ್, ಆಮೇಲೆ ಇದಕ್ಕೆ ಬರ್ತಾ ಇರೋದು ಒಂದೇ ಸೆರಗು ಸೀರೆಗೆ.
ಹಾಂ ಹಾಂ, ಒಂದು.
ನಾವು ಎರಡು ಸೆರಗನ್ನ ನಾವು ಅದನ್ನ ರೆಡಿ ಮಾಡಿಬಿಟ್ಟು ಒಂದು ಸೀರೆಯ ಬಾರ್ಡರ್ ನಲ್ಲಿ ಕನ್ನಡ ಎಂಬ ಅಕ್ಷರವನ್ನ ಅದನ್ನ ಕೈಯಿಂದ ಹೆಣೆದು, ಇನ್ನೊಂದು ಸೀರೆಯ ಬಾರ್ಡರ್ ನಲ್ಲಿ ಅಂದ್ರೆ ಸೆರಗಿನಲ್ಲಿ ಆಪರೇಷನ್ ಸಿಂಧೂರ್ ಅಂತ ಹೇಳಿ ಒಂದು ಕೇಂದ್ರ ಸರ್ಕಾರದ ಮಿಲಿಟರಿ ಕಾರ್ಯಾಚರಣೆಯ ಒಂದು ಅಂಗವಾಗಿ ಆ ಒಂದು ಹೆಸರನ್ನು ನಾವು ತಗೊಂಡು ಆ ಒಂದು ಸೆರಗಿನಲ್ಲಿ ಅದನ್ನ ಅಕ್ಷರವನ್ನ ನಾವು ಇಂಗ್ಲಿಷ್ ಅಕ್ಷರಗಳಲ್ಲಿ ಫಾಂಟ್ ನಲ್ಲಿ ನಾವು ಅದನ್ನ ರೆಡಿ ಮಾಡಿದ್ವಿ.
ಹಾಂ. ನೇಯ್ದು, ಹಾಂ. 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 ಹಾಂ ಹಾಂ. ಮಾಡಿ.
ಅದಕ್ಕೆ ರಾಜ್ಯ ಸರ್ಕಾರ ನಮ್ಗೆ ಆ ಒಂದು ನೇಕಾರಿಗೆ ಏನೈತಿ ಕಲೆಯನ್ನು ಗುರುತಿಸಿ ಏನೈತಿ ಅದಕ್ಕೆ ಪ್ರಥಮ ಬಹುಮಾನವನ್ನು ಕೊಟ್ಟರು.
ಕಲೆಯನ್ನು ಗುರುತಿಸಿ.
25,000 ರೂಪಾಯಿ ಬಹುಮಾನ ಹಾಗೂ ಮೂಮೆಂಟ್ ಅನ್ನು ಕೊಟ್ಟಿದ್ದಾರೆ. ಆ ಒಂದು ಸೀರೆಯನ್ನ ತಯಾರು ಮಾಡಿದಂತ ನೇಕಾರರ ಹೆಸರು ತೇಜಪ್ಪ ವೆಂಕಟೇಶಪ್ಪ ಚಿನ್ನೂರ್ ಅಂತೇಳಿ, ಅವರು ಇಲ್ಲೇ ಇದ್ದಾರೆ.
ಅವ್ರು ಒಂದು ಚಪ್ಪಾಳೆ, ಜೋರಾಗಿ ಒಂದು ಚಪ್ಪಾಳೆ.
ಆ ಒಂದು ಸೀರೆಯನ್ನ ಮಾನ್ಯ ಪ್ರಧಾನಮಂತ್ರಿ ಆದಂತ ಅವರು ನರೇಂದ್ರ ಮೋದಿ ಸರ್ ಬೆಂಗಳೂರಿಗೆ ಆಗಮಿಸಿದಾಗ ಅವರಿಗೆ ಆ ಸೀರೆಯನ್ನ ನಮ್ಮ CM commissioner ಏನೈತಿ ಶಾಲಿನಿ ಮೇಡಮ್ ಅವ್ರು ಏನೈತಿ ಅದಕ್ಕೆ ಪ್ರಧಾನಮಂತ್ರಿ ಅವರಿಗೆ ತೋರಿಸಿ
ಜವಳಿ.
ಹಾಂ.
ಅದನ್ನ ನೋಡ್ಬಿಟ್ಟು ಹಳ್ಳಿ ವಾಪಸ್ ನಮ್ಮ ಸಂಘಕ್ಕೆ ಅದನ್ನ ಕಳಿಸ್ಕೊಟ್ಟಿದ್ದಾರೆ. ಆ ಸೀರೆ ಸದ್ಯ ನಮ್ಮ ಸಂಘದಲ್ಲಿ ಇದೆ, ಅದನ್ನ ತಮಗೆಲ್ಲ ತೋರಿಸ್ತೀವಿ.
ನೋಡಿ.
ಅಭಿನಂದನೆಗಳು ಸರ್.
ಸರ್ಕಲ್ ಜಗದಂಬ
ಅದು ಮೂಮೆಂಟ್ ಕೊಟ್ಟ ಪ್ರಶಸ್ತಿ ಎಲ್ಲ ತೋರಿಸ್ತದೆ. ಹಾಂ, ಹೇಳಿ.
ಹೌದು.
8ನೆಯ ತರಗತಿಯ ವಿದ್ಯಾರ್ಥಿಗಳು ತಮಗೆ ಇರುವಂತಹ ಡೌಟನ್ನು ಎಲ್ಲವನ್ನೂ ಕ್ಲಿಯರ್ ಮಾಡಿಕೊಂಡರು. ಮತ್ತು ಇದರ ಮುಖ್ಯಸ್ಥರಾದಂಥ ಶಿವಕುಮಾರ್ ಸರು ನಮ್ಮ ವಿದ್ಯಾರ್ಥಿಗಳಿಗೆ ಬಟ್ಟೆಯನ್ನು ಹೇಗೆ ನೇಯುತ್ತಾರೆ ಮತ್ತು ಹೇಗೆ ದಾರಕ್ಕೆ ಬಣ್ಣವನ್ನು ಹಾಕುತ್ತಾರೆ ಮತ್ತು ಹೇಗೆ ದಾರವನ್ನು ಸುತ್ತುತ್ತಾರೆ ಕೈಮಗ್ಗಕ್ಕೆ ಎಂದು ಎಲ್ಲವನ್ನು ಸುವಿಸ್ತಾರವಾಗಿ ತಿಳಿಸಿದರು ಮತ್ತು ಓಡ್ನಿಯನ್ನು ಒಂದು ಸಹ ತೋರಿಸಿದರು ತಯಾರಾಗಿರುವುದನ್ನು.
ನಮ್ಮ ರಾಜ್ಯದ ಎಷ್ಟು ಕೈಮಗ್ಗಗಳಿವೆ, ಆ ಕೈಮಗ್ಗಗಳ ಮೂಲಕವಾಗಿಯೇ ಅವರಿಗೆ ತಾವು ಏನು ರೆಡಿ ಮಾಡಿದ್ವು ಆ ಸಾರಿನ ಆಗಿರ್ಬೋದು ಅಥವಾ ಕೈಮಗ್ಗದಲ್ಲಿರುವಂಥ ಯಾವುದೋ ಒಂದು ವಸ್ತುಗಳನ್ನು ತೆಗೆದುಕೊಂಡು ಹೋದಾಗ ಅಲ್ಲಿ ಆ ಸ್ಪರ್ಧೆಯೊಳಗೆ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಶ್ರಮ ವಹಿಸಿದಂತ ಮತ್ತು ಅವರು ಮಾಡಿದಂಥ ಕಲೆಗೆ ಮೆಚ್ಚಿಕೊಂಡು ನಮ್ಮ ಕರ್ನಾಟಕ ಸರ್ಕಾರ ಈ ಸಂಘಕ್ಕೆ ಮತ್ತು ನೇಯ್ದಂತಹ ಕಾರ್ಮಿಕರಿಗೆ ಉತ್ತಮವಾದಂತಹ ಪ್ರಶಸ್ತಿ ಮತ್ತು ಪ್ರಮಾಣ ಪತ್ರ ಜೊತೆಗೇನೆ ಬಹುಮಾನ ಕೊಟ್ಟಂತ ಎಲ್ಲಾ ಪರಿಕರಗಳನ್ನು ಕೂಡ ತಮಗೆ ಸಾದರಪಡಿಸ್ತಾರೆ. ದಯವಿಟ್ಟು ಅವೆಲ್ಲ ಶಾಂತ ಚಿತ್ತದಿಂದ ನೋಡಿಕೊಂಡು ಅವರಿಗೆ ದೇವರಲ್ಲಿ ಹಾರೈಕೆ ಆಗುವುದರ ಮೂಲಕವಾಗಿ ನೀವೆಲ್ಲರೂ ಕೂಡ ಸಾಥ್ ಕೊಡಬೇಕೆಂದು ಈ ಮೂಲಕ ನಾವು ತಮ್ಮಲ್ಲಿ ಕೇಳ್ಕೊಳ್ತೀವಿ. ಸರ್, ಒಂದೊಂದೇ ಒಂದು.
ಆಯ್ತು. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗ ತಾನೇ ನೀವು ಅಲ್ಲಿ ನಮ್ಮ ವರ್ಕ್ಶೆಡ್ಗೆ ಹೋಗಿದ್ರಿ. ಪಟ್ಟೆ ಸೀರೆಯನ್ನು ಯಾವ ರೀತಿ ತಯಾರು ಮಾಡ್ತಾರೆ ಅಂತ ತಾವೆಲ್ಲ ನೀವು ವೀಕ್ಷಣೆ ಮಾಡಿದ್ರಿ. ಆ ಸಾರಿಯಲ್ಲಿ ಒಂದು ವಿಭಿನ್ನತೆಯನ್ನ ಒಂದು ಕಾಂಪಿಟೇಷನ್ಗೆ ಒಳಪಟ್ಟಂತ ಒಂದು ಆಪರೇಷನ್ ಸಿಂಧೂರ್ ಸೀರೆಯನ್ನ ನೋಡ್ಲಿಕ್ಕೆ ನೀವು ಬಂದಿದ್ದೀರಿ. ಈಗ ಆ ಪ್ರಕಾರ ಆ ಸೀರೆಯನ್ನ ಹಾಗೂ ಮೂವ್ಮೆಂಟ್ ಅನ್ನ ನಾವು ಇಲ್ಲಿ ತೋರಿಸ್ತೀವಿ.
ಅಕ್ಷರ ಸಹಿತ ಆ ಕೈ ಮಗ್ಗದೊಳಗ ಎಳೆದದ್ದು ಅಕ್ಷರ ಸ್ವಲ್ಪ ಉದ್ದ ಒಂದು ಸಹಿತ ಮಾಡಿಲ್ಲ ಅವರು, ಅಷ್ಟು ನೀಟಾಗಿ ಮಾಡಿದಾರೆ.
ಅಕ್ಷರ ಸಹಿತ ನೋಡಿ ಹಿಂಗೆ.
ಮುಚ್ಚು ಸಾಕು.
ಅದು ಒಂದು ಕಲೆನ, ಅದು ಒಂದು ಕಸೂತಿ ಕಲೆ ಅದು.
ಬೆಳಕಿಗೆ ಬರ್ತೈತೆ.
ನೋಡ್ರಿ.
ಇದು ನಿಮ್ಗೆ ಕಾಣ್ತಾ ಇದೆಯಲ್ಲ, ಇದಕ್ಕೆ ತೆನಿ ಟೋಪ್ ಅಂತಾರೆ, ತೆನಿ ಜೋಳದ ತೆನೆ ಟೋಪ್ ಅಂತಾರೆ. ಇದು ಟ್ರೆಡಿಷನಲ್ ಪಲ್ಲು. ಇದು
ಸರಿ.
ಇದು ಟೋಪ್ ತೆನಿಯಲ್ಲೇ ಕನ್ನಡದ ಬಾವುಟವನ್ನ ಬಿಡಿಸಿದ್ದಾರೆ. ಇದು ಕನ್ನಡ ಅಕ್ಷರ,
ನ್ಯಾಷನಲ್ ಬೋಟ್ ಅಲ್ಲ, ನೆನಪಿರ್ಲಿ.
ಕನ್ನಡದ ಬಾವುಟ ಹಳದಿ ಮತ್ತು ಕೆಂಪು. ಕನ್ನಡ ಅನ್ನೋ ಪದ ಬಂದಿದ್ರಿಂದ ಹಳದಿ ಮತ್ತು ಕೆಂಪು ಬಾವುಟವನ್ನ ಅವರು ಇದರಲ್ಲಿ ವರ್ಕ್ ಮಾಡಿದ್ದಾರೆ.
ಸರಿ, ನನ್ನ ಆಪರೇಷನ್ ಸಿಂಧೂರು ಅದ್ರಲ್ಲಿ ನೋಡ್ರಿ.
ಕೈಮಗ್ಗದಾಗ
ಎಷ್ಟು ಶ್ರಮ ಇದೆ.
ಸಮಯ.
ನೋಡ್ರಿ,
ಇದೆಲ್ಲ ಕೈಯಿಂದನೇ ಮಾಡಿರೋದು ಇದು.
ಕೈಯಿಂದ
ಆಪರೇಷನ್ ಸಿಂಧೂರ ಇಂಗ್ಲಿಷ್ ಅಕ್ಷರ ನೋಡಲ್ಲಿ.
ಯಾವುದೇ ಮಷಿನ್ ಯಾವುದೇ ಉಪಯೋಗ ಮಾಡಿಲ್ಲ.
ಮಷಿನ್ ಯಾವ್ದು ಉಪಯೋಗ ಮಾಡಿಲ್ಲ.
ಅವು ಇಂಗ್ಲೀಷ್ ಬರೀಬೇಕಾದ್ರೆ ನಾವು ಹಿಂದೆ ಮುಂದೆ ಅಕ್ಷರ
ಎಲ್ಲ ಕೈಲಿಂದ.
ಇನ್ನೊಂದು
ಅವು ಕೈಮಗ್ಗದೊಳಗ ಒಂದ್ ನೋಡಿದ್ರೆ ನೀವು ಒಂದ್ ಹಿಂಗ್ ಬಡದಾಗ ಒಂದ್ ಒಂದ್ ಅಲ್ಲ, ಒಂದ್ ಅಕ್ಷರ ಹೋಗ್ತಾವ, ಮತ್ತ್ ಹಿಂಗ್ ಬಡದಾಗ
Hats off sir.
ಮೂರು ಜಟ್ ಅನ್ನು ಕುಂದ್ರಿಸಿ ಮೂರು ನಮ್ಮ ರಾಷ್ಟ್ರ ಸಿಂಬಲ್.
ಒಂದ್ ಅಕ್ಷರ ಹೋಗ್ತಾವ. ಅದ್ರೊಳಗ ಅಕ್ಷರ ಬರೆಯೋದು ಭಾಳ ಕಷ್ಟ ಐತೆ ಆ ರೀತಿ.
ಆಪರೇಷನ್ ಸಿಂಧೂರ್ ಅಂತ, ಆಪರೇಷನ್ ಸಿಂಧೂರ್ ಅಂತ ಯಾಕೆ ಮಾಡಿದ್ವಿ ಅಂದ್ರೆ, ಆ ಒಂದು ಸಂದರ್ಭದಲ್ಲಿ ಕಾಶ್ಮೀರದಲ್ಲಿ ಉಗ್ರಗಾಮಿಗಳು ಬಂದ್ಬಿಟ್ಟು ಪ್ರವಾಸಿ ಜನರ ಮೇಲೆ ಒಂದು ದಾಳಿಯನ್ನ ಮಾಡಿದಂತ ಸಂಕೇತ ಇದು. ದುರಂತ ಒಂದು ಸನ್ನಿವೇಶವನ್ನ, ಮಿಲಿಟರಿ ಕಾರ್ಯಾಚರಣೆಯನ್ನು ಆಪರೇಷನ್ ಸಿಂಧೂರ್ ಅಂತೇಳಿ ಅವರು ಮಿಲಿಟರಿ ಕಾರ್ಯಾಚರಣೆ ಮಾಡಿದ್ರು. ಆ ಒಂದು ನೆನಪಿಗೋಸ್ಕರ ಈ ಒಂದು ಸೆರಗಿನಲ್ಲಿ ಆಪರೇಷನ್ ಸಿಂಧೂರ್ ಅಂತೇಳಿ ನಾವು ಈ ಒಂದು ಅಕ್ಷರವನ್ನ ಹಾಕಿದ್ದಾರೆ. ಇನ್ನೊಂದು ಬದಿಯಲ್ಲಿ ಆಪರೇಷನ್ ಸಿಂಧೂರ್ ಅಂತ ಹಾಕಿದ್ದಾರೆ. ಇದಕ್ಕೆ ರಾಜ್ಯ ಸರ್ಕಾರ ಪ್ರಥಮ ಬಹುಮಾನ, ಹತ್ತಿ ವಿಭಾಗದಲ್ಲಿ ಪ್ರಥಮ ಬಹುಮಾನವನ್ನು ನೀಡಿದ್ದಾರೆ. ಆ ಒಂದು ಸೀರೆಯನ್ನ ತಯಾರು ಮಾಡಿದವರು ನೇಕಾರರು ತೇಜಪ್ಪ ವೆಂಕಟೇಶಪ್ಪ ಕುಂದೂರ್ ಅಂತ. ಈಗ ನೀವು ಸೆರಗಿನ ಬಗ್ಗೆ ತಿಳ್ಕೊಂಡ್ರಿ, ಈಗ ಬಾಡಿ ಬಗ್ಗೆ ತಿಳ್ಕೊಬೇಕು ನೀವು. ಇದು ಕೂಡ ಕೈಯಲ್ಲೇ ವರ್ಕ್ ಮಾಡಿರೋದು ಇದು.
ಬಿಸಿ ಅವ್ರಿಗೂ.
ಇದು ಎಲ್ಲ ಕೈಯಲ್ಲೇ ವರ್ಕ್ ಮಾಡಿರೋದು ಇದೆಲ್ಲ.
ಬಿಸಿ ಅವ್ರಿಗೂ.
ಎಲ್ಲ.
ಇದೆಲ್ಲ ಡಿಸೈನ್ ಕೈಯಲ್ಲೇ ವರ್ಕ್ ಮಾಡಿರೋದು ಇದು. ಈ ಸೀರೆ ತಯಾರು ಮಾಡ್ಲಿಕ್ಕೆ ನಮಗೆ 10 ದಿನ ಟೈಮ್ ತಗೊಂಡಿದೆ. 10 ದಿನ ಟೈಮ್ ತಗೊಂಡಿದೆ.
ನಾವು ಇಲ್ಲಿ ಗಜೇಂದ್ರಗಡದಾಗಿದ್ದೆ ನಮಗೆ ಗೊತ್ತಿಲ್ಲ ಸರ್. ಇವತ್ತು ಬಂದಿವಿ, ನಮ್ಮ ಶಾಲೆ ಮಕ್ಕಳನ್ನ ಕರ್ಕೊಂಡ್ ಬಂದ್ಮೇಲೆ ಗೊತ್ತಾಗ್ತದೆ.
ಸರ್, ಇನ್ನೊಂದು ಸ್ವಲ್ಪ
ಹಾ,
ಆಲ್ರೆಡಿ ಮೊಬೈಲ್ ಎಲ್ಲಾ ಕಡೆ ಇದಾಗ್ಬಿಟ್ರಿ.
ಭಾವಚಿತ್ರ ಹಾಕಿಟ್ಟಿದ್ದಾರೆ ಅವರು. ಸ್ಮರಣಿಕೆ, ಅದೊಂದು ಸ್ಮರಣಿಕೆ ಕೊಟ್ಟಿದ್ದಾರೆ. ಇದೊಂದು ಇದು. ಅದು ಹೆಂಗ ಅಂತೇಳಿ 1944ರಲ್ಲಿ ನಮ್ಮ ನೇಕಾರ ಸಂಘದ ಹಿರಿಯರು ಈ ಸಂಘವನ್ನು ಹುಟ್ಟಾಕಿದ್ರು. 1800 ಇಸ್ವಿಯಲ್ಲಿ ಸಿದ್ದನಗೌಡ ಸಣ್ಣ ರಾಮನಗೌಡ ಪಾಟೀಲ್ ಇವರು ಸಹಕಾರಿ ಸಂಘದ ಪಿತಾಮಹರು ಅಂತಾರೆ. ಇವರು ಗದಗ ಜಿಲ್ಲೆ, ಇಡೀ ಏಷ್ಯಾ ಖಂಡದಲ್ಲೇ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘವನ್ನು ಹುಟ್ಟು ಹಾಕಿದವರು ಇವರು ಪ್ರಪ್ರಥಮವಾಗಿ. ಅಲ್ಲಿಂದ ಸಹಕಾರಿ ಸಂಘಗಳು, ಬ್ಯಾಂಕು, ಸಹಕಾರಿ ಸಂಘ, ಬ್ಯಾಂಕ್, ಕೋಆಪರೇಟಿವ್ ಬ್ಯಾಂಕ್ ಎಲ್ಲವೂ ಹುಟ್ಟುತ್ತಾ ಬಂದವು.
ಗದಗ ಹತ್ರ ಕನಿಗಿನ ಹಾಳು, ಗದಗ ಹತ್ರ ಕನಿಗಿನ ಹಾಳದವರು ಇವ್ರು.
ಫೌಂಡೇಶನ್ ಆಫ್
ಸಣ್ಣ ಹಳ್ಳಿ ಅದು.
ಗದಗ ಜಿಲ್ಲೆ ಕನಿಗಿನಾಳ ಗ್ರಾಮದವರು.
ಸಣ್ಣ ಹಳ್ಳಿ.
ಸಹಕಾರಿ ಪಿತಾಮಹ ಯಾರಂದ್ರೆ ಇವರೇ.
ಬ್ರಿಟಿಷ್ ಬರಕ್ ಮುಂಚೆನೆ ಸಹಕಾರಿ ಸಂಘವನ್ನು ಸ್ಥಾಪನೆ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರಗಳು. ಈ ಭಾಗದ ಶ್ರೀ ಕಾಲಕಾಲೇಶ್ವರನನ್ನ ಆರಾಧ್ಯ ದೇವರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು, ಇವತ್ತಿನ ದಿವಸ ನಾವಿಲ್ಲಿ ಗಜೇಂದ್ರಗಡದಿಂದ ಮಾತಾಡ್ತಾ ಇರೋದು. ಗಜೇಂದ್ರಗಡದ ಶ್ರೀ ಜಗದ್ಗುರು ತೋಂಟದಾರ್ಯ CBSE ಶಾಲೆಯ ವತಿಯಿಂದ ನಾವು ಇವತ್ತು 8ನೇ ತರಗತಿಗೆ ಸಂಬಂಧಪಟ್ಟಂತೆ ಮಗ್ಗದ ಸಾಹೇಬ ಅನ್ನುವಂತ ಪಾಠದ ಒಂದು ಅಡಿಯೊಳಗ ಮಕ್ಕಳಿಗೆ ಮಗ್ಗದ ಸಾಹೇಬ ಪಾಠವನ್ನ ಕೇವಲ ಪಠ್ಯ ಪುಸ್ತಕದಲ್ಲಿರುವಂತಹ ವಿಷಯಗಳನ್ನ ನಾವು ಮೌಖಿಕವಾಗಿ ಹೇಳುವುದು ಮುಖಾಂತರವಾಗಿ ಅದನ್ನು ಪ್ರಾತ್ಯಕ್ಷಿಕವಾಗಿ ಮಕ್ಕಳಿಗೆ ಅದನ್ನ ಗಮನಕ್ಕೆ ತಗೊಂಡ್ಬರ್ಬೇಕಂತಕೊಂಡು ನಮ್ಮ ಕನ್ನಡ ಭಾಷಾ ಶಿಕ್ಷಕರಾಗಿರ್ತಕ್ಕಂತಹ, ಕನ್ನಡ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂತಹ ಶ್ರೀಯುತರು ವೀರೇಶ್ ಅಂಗಡಿ ಗುರುಗಳು, ಸನ್ಮಾನ್ಯ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೊಸಮಠ್ ಮೇಡಮ್ ಅವರ ಒಂದು ಅನುಮತಿಯ ಮೇರೆಗೆ ಮತ್ತು ಎಲ್ಲ ಶಾರದಾ ಗುರುಮಾತೆಯರು ಮತ್ತು ನಮ್ಮ ಅಂಗಡಿ ಗುರುಮಾತೆಯರು ಇವರೆಲ್ಲರ ಮತ್ತು 8ನೇ ತರಗತಿಯ ವಿದ್ಯಾರ್ಥಿನಿಯರ ಬಳಗ, ವಿದ್ಯಾರ್ಥಿಗಳ ಬಳಗ ಎಲ್ಲ ಒಂದು ಕೂಡಿಕೊಂಡು ನಾವು ಇವತ್ತು ಈ ಗಜೇಂದ್ರಗಡದಲ್ಲಿ ಈ ಮಗ್ಗ ಕೈಲಿಂದ ಮಗ್ಗದಿಂದ ಬಟ್ಟೆಗಳನ್ನ ತಯಾರಿಸ್ತಕ್ಕಂತಹ ಕೇಂದ್ರಗಳು ಇವತ್ತಿನ ಆಧುನಿಕ ಕಾಲದಲ್ಲಿ, ಅದರ ಬ್ರಿಟಿಷರ ಕಾಲದಲ್ಲಿ ಯಾವಾಗ ಆ ಒಂದು ಏನು ವಿಲಾಯಿತಿ ಮಿಲ್ಲುಗಳು ಅತಿ ಕಡಿಮೆ ಬೆಲೆಗೆ ಸಿಗ್ತಕ್ಕಂತಹ ಬಟ್ಟೆಗಳು, ಕಳಪೆ ಗುಣಮಟ್ಟದ ಬಟ್ಟೆಗಳು ಮತ್ತು ಆ ಬಟ್ಟೆಗಳು ಬೇಗ ಬಣ್ಣ ಹೋಗಿ ಬಿಡ್ತಕ್ಕಂತಹ ಬಟ್ಟೆಗಳು ಅಂತ ಅವು ಇವತ್ತು ಮಾರ್ಕೆಟ್ನೊಳಗ ಎಲ್ಲರನ್ನು ನಮ್ಮ ಏನ್ ಮಾಡ್ತಾ ಇದಪ್ಪ ಅಂತಂದ್ರೆ ಮರಳುಗೊಳಿಸ್ತಾ ಇದಾವು. ನಮ್ಮ ಭಾರತೀಯ ಸಂಸ್ಕೃತಿ ಹಿನ್ನೆಲೆಯಲ್ಲಿ ನಮಗೆ ಬೇಕಾಗಿರೋದಪ್ಪ ಅಂತಂದ್ರ ನಮ್ಮ ದೇಹಕ್ಕೆ ಶುದ್ಧವಾದ ಹತ್ತಿಯಿಂದ ತಯಾರು ಮಾಡಿರ್ತಕ್ಕಂಥ ಬಟ್ಟೆಗಳು ಬೇಕು ಮತ್ತು ಹೆಚ್ಚು ಗಟ್ಟಿಮುಟ್ಟಾಗಿರ್ತಕ್ಕಂಥ ಬಟ್ಟೆಗಳು ಬೇಕು. ಒಂದಷ್ಟು ದುಡ್ಡು ಜಾಸ್ತಿ ಹೋದ್ರೂ ಪರವಾಗಿಲ್ಲ, ನಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ಇವತ್ತು ಅಂತಹ ಆರೋಗ್ಯಯುತವಾಗಿರ್ತಕ್ಕಂಥ ಬಟ್ಟೆಗಳನ್ನ ತಯಾರಿಸ್ತಕ್ಕಂತಹ ಒಂದು ಕೈಮಗ್ಗದ ಯಂತ್ರಗಳು ಇವತ್ತಿನ ಕಾಲದಲ್ಲಿ ಜೀವಂತವಾಗಿ ಅದಾವ ಅನ್ನೋದಕ್ಕ ಇವತ್ತು ನಮ್ಮ ಗಜೇಂದ್ರಗಡ ತಾಲೂಕು ಸಾಕ್ಷಿಯಾಗಿ ನಿಂತಿದೆ. ಅದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗ್ತಕ್ಕಂತ ಇಲ್ಲಿರ್ತಕ್ಕಂತ ಆ ಮಗ್ಗದ ಕೇಂದ್ರಗಳನ್ನ ಸರ್ಕಾರದ ವತಿಯಿಂದ ಒಂದು ಸಹಕಾರವನ್ನು ತೆಗೆದುಕೊಂಡು ಮಗ್ಗದ ಬಟ್ಟೆಗಳನ್ನ ತಯಾರಿಸ್ತಕ್ಕಂತ ಅಚ್ಚುಕಟ್ಟಾಗಿ ಎಲ್ಲ ನೇಕಾರರನ್ನ ಕರ್ಕೊಂಡು ಅವರಿಗೆ ಒಳ್ಳೆ ರೀತಿಯಿಂದ ಸಂಬಳವನ್ನು ನೀಡಿ ಗುಣಮಟ್ಟದ ಬಟ್ಟೆಯನ್ನು ತಯಾರಿಸಿ ಇವತ್ತು ದೇಶಕ್ಕೆ, ನಮ್ಮ ಕೇವಲ ತಾಲೂಕು ಮಟ್ಟದಲ್ಲಿ ಅಷ್ಟೇ ಅಲ್ಲ, ಜಿಲ್ಲಾ ಮಟ್ಟದಲ್ಲಿ ಅಷ್ಟೇ ಅಲ್ಲ, ರಾಜ್ಯ ಮಟ್ಟದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತ ಮತ್ತು ಇಡೀ ಒಂದು ವಿಶ್ವದಾದ್ಯಂತ ಬೇರೆ ಬೇರೆ ವಿದೇಶದವರೆಗೂ ಇವತ್ತು ಗಜೇಂದ್ರಗಡದಿಂದ ಕೈಮಗ್ಗದ ಕೇಂದ್ರಗಳಿಂದ ತಯಾರಾಗ್ತಕ್ಕಂತಹ ಸೀರೆಗಳು, ವಿವಿಧ ಬಟ್ಟೆಗಳಾಗಿರ್ತಕ್ಕಂಥದ್ದು ಎಲ್ಲವೂ ಇವತ್ತು ಮಾರಾಟವಾಗ್ತಾ ಇದೆ ಅನ್ನೋದು ಇವತ್ತು ತುಂಬಾ ನಮಗೆ ಸಂತೋಷದ ವಿಷಯ. ನಾವು ಮಕ್ಕಳನ್ನು ಕರ್ಕೊಂಡು ಬಂದು ಇವತ್ತಿನ ದಿವಸ ಪ್ರಾತ್ಯಕ್ಷಿಕವಾಗಿ ಅವರು ತಮ್ಮ ಕೆಲಸಗಳನ್ನು ಸ್ವಲ್ಪ ಹೊತ್ತು ಬದಿಗಿಟ್ಟು ಮಕ್ಕಳು ಬಂದರ ಅಂತ ಬಹಳ ಖುಷಿಯಿಂದ ನಮ್ಮೆಲ್ಲರಿಗೂ ಪ್ರಾತ್ಯಕ್ಷಿಕವಾಗಿ ಅವರೇ ಮಾಡಿದ್ರು. ಸಮಾಧಾನದಿಂದ ಅವರು ಬಹಳ ಖುಷಿಯಾಗ್ಯಾರ. ಅವತ್ತು ಈ ಎಲ್ಲ ಅವರಿಗೆ ಸಿಕ್ಕಂತ ಪ್ರಶಸ್ತಿಗಳು, ಭಾರತ ಸಿಂಧೂರ ಅನ್ನುವಂತ ಆಪರೇಷನ್ ಸಿಂಧೂರ ಅಂತಕ್ಕಂತಹ ಆ ಕಾರ್ಯಾಚರಣೆಯಲ್ಲಿ ಕೈಮಗ್ಗದಿಂದ ತಯಾರಿಸಕ್ಕಂತ ಬಟ್ಟೆಗಳನ್ನ ನೀವೆಲ್ಲ ನೋಡಿದ್ರಿ, ಅವರೆಲ್ಲ ತೋರಿಸಿದ್ರು. ಇದನ್ನೆಲ್ಲ ನೋಡಿದಾಗ ನಮಗೆ ತುಂಬಾ ಹೆಮ್ಮೆ ಅನಿಸ್ತೈತಿ. ಹಿಂದಿನ ಒಂದು ಮಹಾತ್ಮ ಗಾಂಧೀಜಿಯವರ ಕಾಲದಿಂದಲೂ ಈ ದೇಶದ ಒಂದು ದೇಶೀಯ ಸಂಸ್ಕೃತಿ ಏನೈತಿ ನೋಡು, ನಮ್ಮ ಸ್ವದೇಶಿ ವಸ್ತುಗಳನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗ್ತಕ್ಕಂಥ ಪರಿಕಲ್ಪನೆ ಅನ್ನೋ ಏನೈತಿ ನೋಡು, ಅದನ್ನ ಉಳಿಸಿ ಬೆಳೆಸುವ ಪ್ರಯತ್ನವನ್ನ ಈ ಸಂಘದವರು ಮಾಡ್ತಾ ಇರೋದು ನಮಗೆ ತುಂಬಾ ಸಂತೋಷದ ಸಂಗತಿ. ಅದನ್ನ ಇವತ್ತು ಪ್ರಾತ್ಯಕ್ಷಿಕವಾಗಿ ನಾವು ನಮಗೆ ಸಂತೋಷ ಆಯ್ತು. ಅವರಿಗೆ ನಾವು ನಮ್ಮ ಒಂದು ಜಗದ್ಗುರು ತೋಂಟದಾರ್ಯ ವಿದ್ಯಾಪೀಠ ಗದಗ ಡಂಬಳ ವತಿಯಿಂದ ಮತ್ತು ನಮ್ಮ ಶಾಲೆಯ ಶ್ರೀ ಶ್ರೀ ಜಗದ್ಗುರು ತೋಂಟದಾರ್ಯ ವಿದ್ಯಾಪೀಠ ಶಾಲೆ ಗಜೇಂದ್ರಗಡ ವತಿಯಿಂದ ಸಿಬ್ಬಂದಿ ಪರವಾಗಿ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿ ಪರವಾಗಿ ಅವರಿಗೆ ನಾವು ಇವತ್ತು ತುಂಬ ಹೃದಯದ ಧನ್ಯವಾದಗಳನ್ನು. Thank you sir.
ಎಲ್ಲರಿಗೂ ಶುಭ ಮಧ್ಯಾಹ್ನ ಮತ್ತು ಶರಣು ಶರಣಾರ್ಥಿಗಳು. ನಮ್ಮ ಶಾಲೆಯಲ್ಲಿ ಬಂದಿರುವ 8ನೇ ತರಗತಿಯಲ್ಲಿ ಬಂದಿರುವ ಮಗ್ಗದ ಸಾಹೇಬ ಎಂಬ ಪಾಠದಲ್ಲಿ ಇರುವ ಮಗ್ಗದ ಬಗ್ಗೆ ತೋರಿಸಿ ತಿಳಿಸಲು ನಮ್ಮ ಶಾಲೆಯವರು ನೇಕಾರರ ಸಹಕಾರಿ ಸಂಸ್ಥೆಗೆ ಕರೆದುಕೊಂಡು ಬಂದಿದ್ದರು. ಮತ್ತು ಅಲ್ಲಿ ಇರುವ ಇವರು ಶಿವಕುಮಾರ್ ಸರ್ ಮತ್ತು ತೇಜಸ್ ಸರ್ ಅವರು ತುಂಬ ಚೆನ್ನಾಗಿ ಮಗ್ಗದ ಬಗ್ಗೆ ನಮಗೆ ತಿಳಿಸಿ ಹೇಳಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ಗೆಳೆಯರ ಪರವಾಗಿ ನಾನು ವಂದನೆಗಳನ್ನು ತಿಳಿಸುತ್ತೇನೆ.
Yes, very good. ತರಗತಿಯ ವಿದ್ಯಾರ್ಥಿಗಳಾದಂಥ ಶರಣಮ್ಮ ಅಂಗಡಿ ಮತ್ತು ಸಮೃದ್ಧ ಚೌಡಿ ಅವರು ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರು.
ಎಲ್ಲರಿಗೂ ಶುಭ ಮಧ್ಯಾಹ್ನ, ಶರಣು ಶರಣಾರ್ಥಿ. ನಮ್ಮ 8ನೇ ತರಗತಿಯ ಪಠ್ಯಪುಸ್ತಕದಲ್ಲಿ 1ನೇ ಪಾಠ ಮಗ್ಗದ ಸಾಹೇಬ ಎಂಬ ಪಾಠವಿತ್ತು.
ಜಗದ್ಗುರು ತೋಂಟದಾರ್ಯ ಆಂಗ್ಲ ಮಾಧ್ಯಮ CBSE ಶಾಲೆಯ ಎಲ್ಲ ಗುರುಮಾತೆ ಮತ್ತು ಗುರುಗಳ ಪರವಾಗಿ ಸಾಮೂಹಿಕ ಕೈಮಗ್ಗ ಕೇಂದ್ರ ಗಜೇಂದ್ರಗಡದ ಮುಖ್ಯಸ್ಥರಾದಂಥ ಶಿವಕುಮಾರ್ ಸರ್ಗೆ ನಮ್ಮೆಲ್ಲ ಜಗದ್ಗುರು ತೋಂಟದಾರ್ಯ ಆಂಗ್ಲ ಮಾಧ್ಯಮ ಶಾಲೆಯ ಪರವಾಗಿ ಧನ್ಯವಾದಗಳು.
ಅದರಲ್ಲಿ ನಾವು ಮೌಖಿಕವಾಗಿ ನೋಡಿದ್ದೆವು, ಆದರೆ ಇವತ್ತು ಇಲ್ಲಿ ಪ್ರತ್ಯಕ್ಷವಾಗಿ ಕಂಡೆವು. ತುಂಬ ಕಷ್ಟಕರವಾಗಿತ್ತು ಕೆಲಸ. ನಮಗೆಲ್ಲ ಇದನ್ನು ಮೊದಲು ತಿಳಿದಿರಲಿಲ್ಲ, ಇವಾಗ ತಿಳಿಯಿತು. ನಮ್ಮ ಕಾರ್ಮಿಕರು ತುಂಬ ಪರಿಶ್ರಮ ಪಡುತ್ತಾರೆ, ಆದರೆ ಅವರಿಗೆ ಸರಿಯಾಗಿ ಲಾಭ ಸಿಗುತ್ತಿಲ್ಲ.
ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳು ಎಲ್ಲವನ್ನು ಸುವಿಸ್ತರವಾಗಿ ಪ್ರಾಯೋಗಿಕವಾಗಿ ಕಲಿತರು. ಇದಕ್ಕೆ ಕಾರಣರಾದಂಥ ಕನ್ನಡದ ಗುರುಗಳಾದಂಥ ವೀರೇಶ್ ಕುದ್ರಿ ಸರ್ ಮತ್ತು ವೀರೇಶ್ ಅಂಗಡಿ ಸರ್ಗೂ ಧನ್ಯವಾದಗಳು.
ಹಾಗಾಗಿ ಸ್ವದೇಶಿ ಬಟ್ಟೆಗಳನ್ನು ಧರಿಸಿ ಉಳಿಸಿ ಅವರಿಗೆ ಎಲ್ಲ ಚೆನ್ನಾಗಿ ಸಹಕರಿಸೋಣ.
ಮತ್ತು 8ನೇ ತರಗತಿ ವರ್ಗದ ಗುರುಮಾತೆಯಾದಂಥ ಶಾರದಾ ಅಂಬೋರೆ ಮೇಡಮ್ ಅವರಿಗೂ ಧನ್ಯವಾದಗಳು.
ಧನ್ಯವಾದ.
ಈ ಚಾನಲನ್ನು ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.